ಚಿತ್ರದಲ್ಲಿ ನಾನು ನಟಿಸ್ತಾ ಇದ್ದೆ. ಇವ್ರು ಡೈಲಾಗನ್ನು ಬರೆದು ಇವ್ರ ಕೆಲಸ ಮುಗಿದ ತಕ್ಷಣ ಇವ್ರು ಸೆಟ್ಟಲ್ಲಿ ಕೆಲಸ ಮಾಡ್ತಿರ್ಲಿಲ್ಲ. ಆಗ ಡೈಲಾಗ್ ಎಲ್ಲ ರೆಡಿ ಮಾಡು, ಓಡು. ನೋಡ್ತಾ ಇದ್ದೀನಿ, ಇದ್ದಕ್ಕಿದ್ದಂಗೆ ಹುಡುಗ ಪುಸ್ತಕ ಬರೆದಿಟ್ಟ, ಎಸ್ ನಾರಾಯಣ್ ಅಸೋಸಿಯೇಟಿಗೆ ಕೊಟ್ಟು ಕಿಟಕಿಲಿ ನೋಡಿದ್ರೆ ನಮ್ಮ ಶೂಟಿಂಗ್ ಸ್ಟುಡಿಯೋ ಕಾಂಪೌಂಡನ್ನು ಹಾರಿ ಡಾಕ್ಟರ್ ರಾಜ್ಕುಮಾರ್ ರೋಡ್ಗಿರೋ ಇನ್ನೊಂದು ಚಿಕ್ಕ ಗೋಡೆ ಹಾರಿ ಅಲ್ಲಿಂದಾನೆ ಸಾರ್ ಹಳ್ಳಿಗೆ ಹೋಗ್ತಾ ಇದ್ದೀನಿ ಸಾರ್ ಅಂತ ವಿಶ್ ಮಾಡ್ಕೊಂಡು ಹೊರಟೋದ. ದೇವರಾಣೆ ಗೊತ್ತಿರಲಿಲ್ಲ ಅಂತ ಒಬ್ಬ ಹುಡುಗ ಈ ಹಂತಕ್ಕೆ ಬರ್ತಾನೆ ಅಂತ. That is hard work, commitment, sincerity. ಇದು ಮೂರು ಇದ್ಬಿಟ್ರೆ ಜಾತಿ ಗೀತಿ ಎಲ್ಲ ಕೆಲಸನೇ ಮಾಡಲ್ಲ. ಜಾತಿ, ಧರ್ಮ, ಮತ ಒಂದೂ ಕೆಲಸ ಮಾಡಲ್ಲ. ನೋಡಿ, ಇದನ್ನ ಚಂದ್ರು ಅಂತ ಕರೆಯೋಣ. ಇದಕ್ಕಿಂತ ಸ್ವಲ್ಪ ಬೆಳೆದವರು ಸಮಾಜದಲ್ಲಿ ತುಂಬ ದೊಡ್ಡ ದೊಡ್ಡ ಜನ ಇದ್ದಾರೆ, ಇನ್ನೂ ತುಂಬ ಬೆಳೆದವರು ಎಲ್ಲರೂ ಇಲ್ಲಿದ್ದಾರೆ. ಆದರೆ ಈ ಚಿಕ್ಕದಾಗಿರೋರ್ ಕತೆ ಚಿಕ್ಕದೇನೇನಾ? ಖಂಡಿತ ಅಲ್ಲ. ನೋಡಿ, ಸುಮ್ಮನೆ ನಾನೇನು ಮಾಡ್ತೀನಿ, ಚಂದ್ರು ಮತ್ತು ಬೆಳೆದವರು ಮತ್ತು ತುಂಬ ಬೆಳೆದವರು ಇವ್ರು ಮೂರು ಜನನು ಪಕ್ಕ ಕೂರಿಸ್ತೀನಿ. ನಿಮ್ಮ ಕಣ್ಣೆದುರುಗಡೆ ಕಾಣಿಸ್ತದೆ. ಆದ್ರೆ ಚಂದ್ರು ಏನು ಮಾಡಿದ್ರು, ಪ್ರತಿಯೊಬ್ಬರನ್ನು ಜೊತೆಯಲ್ಲಿ ತಗೊಂಡು ಪ್ರೀತಿಯಾಗಿ ಎಲ್ಲರ ಜೊತೆ ಹೋದರು. ದೊಡ್ಡವ್ರುಗಳು ನೀನೇನು ಮಹಾ ಅಂತ ಕಾಲಿಳಿಯೋಕೆ ಹೊರಟ್ರು. ತುಂಬ ದೊಡ್ಡವರು ಬೇರೆ ರೀತಿ ಯಾರ್ಯಾರ್ದೋ ಮೂಲಕ ಅವಮಾನ ಮಾಡ್ಸೋಕೆ ಹೊರಟ್ರು. ಆದ್ರೆ ಯಾರೇನೇ ಮಾಡಲಿ ಚಂದ್ರುನ ಯಾರೂ ತಡೆಯೋಕ್ಕಾಗಲಿಲ್ಲ, ಅವರಷ್ಟೇ ಬೆಳೆದು ಬಿಟ್ರು. ಹೇಗೆ ಸಾಧ್ಯ ಇದು? ಒಬ್ಬ ಚಿಕ್ಕದ ನಿಮ್ಗೆ ಡೌಟ್ ಇರ್ಬೋದು, ನಾನು ಕೈಯಲ್ಲಿ ಮುಚ್ಕೊಂಡಿದ್ದೀನಿ ಅಂತ. ಇಲ್ಲ, ಚಂದ್ರು ಇತರರಷ್ಟೇ ಬೆಳೆದು ನಿಂತು ಇವತ್ತು ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ನಿಂತಿದ್ದಾರೆ. So that is the beauty of life. But ಮತ್ತೆ ನಾವೇನಾದ್ರು ಕಾನ್ಫಿಡೆನ್ಸ್ ಕಳ್ಕೊಂಬಿಟ್ರೆ ಮತ್ತೆ ಅದು ಚಂದ್ರು ತುಂಬ ಚಿಕ್ಕವರಾಗ್ಬಿಡ್ತಾರೆ, ಇಲ್ಲ ಮೀಡಿಯಮ್ ಆಗ್ಬಿಡ್ತಾರೆ, ಇಲ್ಲ ಉದ್ದವಾಗೇ ಇರ್ತಾರೆ. ಉದ್ದವಾಗೇ ಇರಲಿ, ಬೆಳೀಲಿ, ಇಂಥವ್ರ ತಂಡ ಕಟ್ಕೊಂಡಿದ್ದಾರೆ. ಹಾಗಾಗಿ ಅವ್ರ ಜೀವನ ಯಾವತ್ತಿಗೂ ಯಶಸ್ವಿಯಾಗಿರುತ್ತೆ ಅನ್ನೋ ಮಾತನ್ನ ಹೇಳ್ತಾ ನನ್ನ ಕಡೆಯ ಮ್ಯಾಜಿಕ್ಕನ್ನು ಡೆಡಿಕೇಟ್ ಮಾಡಿ ಮುಗಿಸ್ತೀನಿ.
11:30 12 ಗಂಟೆ ಆದರೂ ಕೂಡ ಫೋನ್ ಮಾಡಿ ಜ್ಞಾಪಿಸ್ಬೇಕು ಬನ್ನಿ ಸರ್ ಅಂತೇಳಿ. ಬಟ್ ಆದರೆ ಇವತ್ತು ಅಷ್ಟು ದೂರದಿಂದ ಅವರು ವಿಜಯನಗರದಿಂದ ಇಲ್ಲಿವರೆಗೂ ಬಂದಿದ್ದಾರೆ ಅಂದರೆ because of Chandru ಅವರ.
ಎಲ್ಲ ಬಂದು ಕುತ್ಕೊಂಡು ಮಾತಾಡೋಕೆ ಯಾರು ಸಿಗ್ತಾರೆ ಸರ್? ಹಾಗಾಗಿ ಈ ಕೆಟ್ಟ ಪ್ರವೃತ್ತಿನ ಯಾರ್ಯಾರು ಮಾಡ್ತಿದ್ರೆ ಬಿಡಿ ಸರ್, ಕನ್ನಡ ಇಂಡಸ್ಟ್ರಿಯಿಂದನೇ ಸರಿ ಹೋಗಲಿ. 100 ಕಮೆಂಟು, 200 ಕಮೆಂಟು, ಇವ್ರಿಗೆ ಹೇಳೋರಿಲ್ಲ ಕೇಳೋರಿಲ್ಲ ಸರ್. ಎಲ್ರಿಗೂ ಹಾಕ್ತಾರೆ ಸರ್ ಅದನ್ನು, ಎಲ್ರಿಗೂ ಹಾಕಕ್ಕೆ ಎಲ್ರಿಗೂ ಮೀಟ್ರಿಲ್ಲ. ಯಾರು ಹೇಳೋರು ಕೇಳೋರೆಲ್ಲ ಅವ್ರಿಗೆ ಅಷ್ಟೇ ಹಾಕ್ತಾರೆ. ಹಾಗಾಗಿನೇ ಈ ಥರ ಸಂಘಟನೆಗಳು ಉಟ್ಕೊಳ್ಬೇಕಾಗುತ್ತೆ, ಹೋರಾಟ ನಡಿಬೇಕಾಗುತ್ತೆ. ಹಿಂಗೆಲ್ಲ ಬೇಡ ಸರ್. ನಾವೆಲ್ಲ ಒಳ್ಳೊಳ್ಳೆ ಸಿನಿಮಾ ಮಾಡೋಣ, ನೀವು ಇರಬೇಕು, ನಾವು ಇರಬೇಕು, ಇವರು ಇರಬೇಕು. ಇದು ಸಖತ್ತಾಗಿರೋ ಫೀಲ್ಡ್ ಸರ್, ಇದು ಬ್ಯೂಟಿಫುಲ್ ಫೀಲ್ಡ್ ಇದು. ಇಲ್ಲಿ ಎಂಜಾಯ್ ಮಾಡ್ಕೊಂಡು ಸಿನಿಮಾಗಳು ಮಾಡೋಣ, ನೀವು ಎಂಜಾಯ್ ಮಾಡ್ಕೊಂಡ್ರೆ ಕ್ರಿಟಿಕ್ಸ್ ಮಾಡಿ ಕರೀರಿ, ನಮ್ಮನ್ನು ಕರೆದು ಕೂರಿಸ್ಕೊಳ್ಳಿ. ಚಂದ್ರು ನಿನ್ನ ಕಬ್ಜಾ ಮಾಡಿದೆ, ಯಾಕೆ ಮಾಡಿದೆ ಇದನ್ನ ಹೇಳು ನೋಡೋಣ, ಕತೆ ಯಾಕೆ ಮಾಡ್ಕೊಂಡಿಲ್ಲ ಸರ್ ಕೇಳಿ ಸರ್. ನಾನು ಹೇಳ್ತೀನಿ, ನನ್ನ ಪ್ರಾಬ್ಲಮ್ ಹೇಳ್ತೀನಿ. ಹೌದಾ ಸರ್ ನೀವು ಹೇಳಿದ ಪಾಯಿಂಟ್ ತಗೊಳ್ತೀನಿ, ಏ ಇದು ಚೆನ್ನಾಗಿ ಮಾಡಿದೆ ಅಂತೇಳಿ ಬೆನ್ ತಟ್ಬಿಡಿ, ಅವಾಗ ಹೌದಾ ಅಂತೇಳಿ ಅದನ್ನ ಮತ್ತೆ ಆ್ಯಡ್ ಮಾಡ್ಕೊಳ್ತೀನಿ. ಈ ಥರ ಹೋಗೋಣ. ಈ ಸಂದರ್ಭದಲ್ಲಿ ನಾನು ಅದನ್ನು ಹೇಳಬೇಕಿತ್ತು, ಹೇಳಿದ್ದೀನಿ. ನನಗೆ ಯಾವಾಗಲೂ ನೀವು ಓಲೈಸಕ್ಕೆ ಬರಲ್ಲ. ನನಗೆ ನೀವು ಶಕ್ತಿ ಇದ್ದಿದ್ರಿಂದನೇ ಚಂದ್ರು ಇಲ್ಲಿವರೆಗೂ ಇರೋದು. ಯಾಕೆಂತಂದ್ರೆ ನಿಮಗೆ ಗೊತ್ತು ಆನೆಸ್ಟಿ ಏನು ಅಂತ, ಮಾತಲ್ಲಿ ಗೊತ್ತಾಗುತ್ತೆ. ಹಾಗಾಗಿ ನೀವು ಅದನ್ನು ಯಾರು ಏನು ಹೇಳಿದ್ರು ಅದನ್ನು ಪರಿಗಣನೆಗೆ ತಗೊಳ್ಳದೆ ನನಗೆ ಶಕ್ತಿಯಾಗಿ ನಿಂತು ಚಂದ್ರುನ ಸರ್ ತಮಾಷೆ ಅಲ್ಲ ಸರ್, ಒಂದು ಸಿನಿಮಾ ಮಾಡೋಕ್ಕಾಗದೆ ಇಂಡಸ್ಟ್ರಿ ಬಿದ್ದೋಯ್ತು ಅಂತಕ್ಕಂಥ ಟೈಮಲ್ಲಿ 5 ಸಿನಿಮಾ ಮಾಡ್ತೀನಿ ಅಂತ ಬಂದಿರತಕ್ಕಂಥ ನಾನು ಅಲ್ವಾ ಸರ್. ನನಗೆ ನೀವು ಶಕ್ತಿ ಬೇಕು, ನಿಮ್ಮ ಪ್ರೀತಿ ಬೇಕು, ನಿಮ್ಮ ಆಶೀರ್ವಾದ ಬೇಕು. ಈ ಯಾರು ತಂದೆ ತಾಯಿ ಇಲ್ದಿರೋ ಅಕೌಂಟ್ಗಳಿಂದ ಕಮೆಂಟ್ ಹಾಕ್ತಾರೆ ಅವ್ರ ಬಗ್ಗೆ ನೀವೇ ಕಡಿವಾಣ ಹಾಕ್ಬೇಕು. ಪಟ್ಟದ ಡಿಲೀಟ್ ಕೊಡಿ ಸರ್, ನೀವೇ ಕೊಡಿ ಸರ್. ನಿಮ್ಮ ಚಾನಲಿಂದ ಒಂದು ಕೆಟ್ಟದಾಗ ಆ ಥರ ಬಂದಿದೆ, ನೀವೇ ಹುಡುಕಿ. ಅಪ್ಪ ಅಮ್ಮ ಇಲ್ಲ ಅಂತ ತಕ್ಷಣ ಡಿಲೀಟ್ ಮಾಡಿ. ಯಾಕೆ ಗೊತ್ತಾ, ನಿಮ್ಮ ಚಾನಲ್ಗೂ ಕೆಟ್ಟ ಹೆಸರೇ ಅದು. ಕರೆಕ್ಟಾಗಿದೆಯಾ ಒಂದು ಪೇಜ್ ಬರೀಲಿ ಅವನು, ಓದ್ಕೊಂಡು ತಿದ್ಕೊಳ್ಳೋಣ ಎಲ್ಲರೂ. ನೀವು ವಾವ್ ಅಂತ ತಿದ್ಕೊಳ್ಳಿ, ನಾನು ತಿದ್ಕೋತೀನಿ. ಇದನ್ನು ನಿಮ್ಮಿಂದನೇ ಶುರುವಾಗಬೇಕು ಈ ಹೋರಾಟ. ಇದು ಸರ್, ಇದು ಹಣಕಾಸುಗೋಸ್ಕರ ನಡೀತಾ ಇದೆ. ನನಗೆ ಗೊತ್ತಲ್ಲ ಸರ್, ನನಗೆ ಫೋನ್ ಬಂದಿದೆ, ಫಟ್ ಅಂತ ಬೀಳುತ್ತೆ ಸರ್, 100 ಕಮೆಂಟ್ ಬೀಳುತ್ತೆ. ಆ 100 ಕಮೆಂಟ್ ನೋಡಿದವ್ರು ಏನಾಗ್ತಾರೆ ಗೊತ್ತಾ ಸರ್, ಓ ಹೌದೇನೋ ಅಂತ ಮೈಂಡ್ ಸೆಟ್ ಆಗ್ತಾರೆ, ಅದ್ರ ಮೇಲೇ ಟ್ರಾವೆಲ್ ಆಗ್ತಾರೆ. ಹೋಯ್ತಲ್ವ ಸರ್ ಒಂದು ಸಿನಿಮಾ, ಯಾರ್ದಾಗಿದ್ರೆ ಏನಲ್ವಾ. ಹಾಗಾಗಿ ನಿಮ್ಮಿಂದನೂ ಒಂದು ಹೋರಾಟದ ಅಗತ್ಯತೆ, ನಮ್ಮ ಯೂಟ್ಯೂಬ್ನ ಎಲ್ಲ ಸ್ನೇಹಿತರಲ್ಲೂ ಕೂಡ ಒಂದು ಹೋರಾಟ ಮಾಡಬೇಕಾದ ಅಗತ್ಯತೆ ಇದೆ. ಈ ಸಂದರ್ಭದಲ್ಲಿ ನನ್ನ ಜನ್ಮದಿನದ ಶುಭಾಶಯಗಳನ್ನು ಕೋರೋದಕ್ಕೆ ಬಂದಿರತಕ್ಕಂತಹ ತಮ್ಮೆಲ್ರಿಗೂ ನನ್ನ ಸಾಷ್ಟಾಂಗ ವಂದನೆಗಳು ನಮಸ್ತಾ, ನನ್ನ ಮಾಧ್ಯಮ ಮಿತ್ರರು, ಹಿರಿಯರು, ನಾಗೇಶ್ ಅಣ್ಣ ಇರ್ಬೋದು, ನಮ್ಮ ಮನು ಅಣ್ಣ ಇರ್ಬೋದು, ನಮ್ಮ ಜಗದೀಶ್ ಅಣ್ಣ ಇರ್ಬೋದು, ಯಾವಾಗಲೂ ವೆಂಕಟೇಶ್ ಅಣ್ಣ, ವಾಸಣ್ಣ, ಯಾವಾಗಲೂ ನನಗೊಂಥರ ಅವ್ರು ಬರ್ತಾರೆ ಅಂದರೆ ಒಂದು ಸಂತೋಷ ಆಗುತ್ತೆ ಸರ್. ಸೊ ಹಾಗಾಗಿ ನಿಮ್ಮಗಳ ಪ್ರೀತಿ ಸದಾ ಇರಲಿ. ಚಂದ್ರು 5 ಸಿನಿಮಾಗಳನ್ನು ಆದಷ್ಟು ಬೇಗನೆ ಮುಗಿಸೋದಕ್ಕೆ ಶಕ್ತಿ ಕೊಡಿ. ಮತ್ತು